Hello everyone, welcome back to my channel. ಇವತ್ತು ಶುಕ್ರವಾರ, ಹಾಗೆ ವೈಕುಂಠ ಏಕಾದಶಿ ಇರೋದ್ರಿಂದ ಮನೆಯಲ್ಲಿ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೊಂಡ್ವಿ. ಆ, ಅತ್ತೆ ಮತ್ತು ನಾನು ಇಬ್ಬರು ಕೂಡ ಆ, ಎಲ್ಲ ಮನೇಲಿರೋ ಎಲ್ಲ ಕೆಲಸನೂ ಸಮ ಸರಿ ಸಮವಾಗಿ ಹಂಚ್ಕೊಂಡು ಎಲ್ಲ ಕೆಲಸ ಕೂಡ ಫಿನಿಶ್ ಮಾಡ್ಕೊಂಡ್ಬಿಡ್ತೀವಿ. ನೈಟೇನೆ ಅಡುಗೆ ಮನೆದು ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆನ ಕ್ಲೀನ್ ಮಾಡಿಟ್ಟಿರೋದ್ರಿಂದ ಆ ಕೆಲಸ ಬೆಳಗ್ಗೆ ಹೊತ್ತು ನನಗೆ ಅಷ್ಟೊಂದಿರಲ್ಲ. ಹಬ್ಬ ಎಲ್ಲ ಇದ್ದಾಗ ನಾನು ನೈಟ್ ಹೊತ್ತೇನೆ ಎಲ್ಲ ಕಿಚನ್ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಡ್ತೀನಿ. ಆ, ಬೆಳಗ್ಗೆ ಎದ್ದು ಆ, ಆಚೆ ಕಸ ಗುಡಿಸಿ ರಂಗೋಲಿ ಹಾಕಿ, ಒಳಗಡೆನೂ ರಂಗೋಲಿ ಹಾಕಿ, ನೆಲ ಒರೆಸಿ, ಕಸ ಗುಡಿಸಿ ಎಲ್ಲ ಆದ್- ಆಗಿ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆಗೆ ಹೋಗ್ಬಿಡ್ತೀವಿ. ಅತ್ತೆ ದೇವ್ರ ಪೂಜೆ ಎಲ್ಲ ಮಾಡ್ತಾರೆ. ಸೊ ಅಷ್ಟರಲ್ಲಿ ನಾನು ಇವತ್ತು ಏಕಾದಶಿ ಆಗಿರೋದ್ರಿಂದ ಟಿಫನ್ ಏನು ಮಾಡೋಂಗಿಲ್ಲ. ಮ್, ಹಾಗೆ ಇವತ್ತು ಉಪವಾಸ ಇರೋದ್ರಿಂದ ಬೆಳಗ್ಗೆ ಟಿಫನ್ ಏನು ಮಾಡಿರಲಿಲ್ಲ. ಫ್ರೂಟ್ಸ್ ಎಲ್ಲ ಇತ್ತು, ಅದನ್ನೇ ತಿಂದ್ವಿ. ಹಾಲು ಕುಡಿದ್ಬಿಟ್ಟು ಹಾಗೇನೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿ ಆದ್ವಿ. ಆ, ಇವತ್ತು ಏಕಾದಶಿಯ ಒಂದು ವ್ಲಾಗ್ನ ನೀವು ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನನ್ನ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ನಾನು ಯಾವುದೇ ವೀಡಿಯೋ ಹಾಕಿದ್ರೂ. ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ತಿಂಗಳಲ್ಲಿ ಎರಡು, ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅದರಲ್ಲೂ ಈ ಧನುರ್ಮಾಸದಲ್ಲಿ ಬರುವಂತಹ ಈ ಏಕಾದಶಿ ತುಂಬಾ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಪಾಸ್ ಕೂಡ ಸಿಕ್ಕಿತ್ತು. ಆ ಪಾಸ್ಗೆ ಏಳು ಜನ ಕೂಡ ಪರ್ಮಿಷನ್ ಇತ್ತು. ಆ, ನಾವು ಮೂರೇ ಜನ ಇರೋದು, ಸೊ ನಾವು ಮೂರು ಜನನೇ ಹೋದ್ವಿ. ನನ್ನ ಮಗಳೊಬ್ಳು, ನಾಲ್ಕು ಜನ ಸೇರಿ ಹೋದ್ವಿ. ಧನುರ್ಮಾಸದಲ್ಲಿ ಬರುವಂತಹ ಈ ಏಕಾದಶಿ ಏನಾಗಿರುತ್ತೆ ಅಂದರೆ ವೈಕುಂಠ ಏಕಾದಶಿ ತುಂಬಾ ವಿಶೇಷ. ಆ, ಈ ದಿನ ಸತ್ತವರು ನೇರವಾಗಿ ಆ, ವಿಷ್ಣುವನ ಪಾದವನ್ನೇ ಸೇರ್ತಾರೆ, ಅವ್ರಿಗೆ ಮುಕ್ತಿ ಸಿಗುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ. ನಾವು ದೇವಸ್ಥಾನವನ್ನು ರೀಚ್ ಆದ್ವಿ. ದೇವಸ್ಥಾನದಲ್ಲಂತೂ ಲೈನ್ ಎಷ್ಟು ದೊಡ್ಡದಾಗಿತ್ತು ಅಂತ ಅಂದರೆ ನಮಗೆ ಪಾಸ್ ಸಿಕ್ಕಿಲ್ಲ ಅಂದಿದ್ರೆ ನಾವು ಇನ್ನೂ ಎರಡು ಅವರ್ ಅಥವಾ ಮೂರು ಅವರ್ ನಾವು ಲೈನಲ್ಲೇ ನಿಂತ್ಕೊಬೇಕಾಗಿತ್ತು. ಅಷ್ಟು ದೊಡ್ಡ ಲೈನ್ ಇತ್ತು. ಪಾಸ್ ಸಿಕ್ಕಿರೋದ್ರಿಂದ ಸ್ವಲ್ಪ ಲೈನಲ್ಲಿದ್ರೂ ನಮಗೊಂದು ಹಾಫ್ ಆನ್ ಅವರ್ ಆಗೇ ಆಯಿತು ಪಾಸ್ ಸಿಕ್ಕಿದ್ರೂ. ಸೊ ತುಂಬಾ ಜನ ಇದ್ರು. ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ವಿಷ್ಣು ಪುರಾಣದ ಪ್ರಕಾರ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಮುರ ಎಂಬ ಅಸುರ ಇರ್ತಾನೆ. ಆ ಅಸುರನ ಕಾಟಕ್ಕೆ ಒಂದಷ್ಟು ದೇವತೆಗಳು ಆ, ಸಿಲುಕಿರ್ತಾರೆ. ಆ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ಆಗ ಮುರ ಮತ್ತೆ ವಿಷ್ಣುವಿನ ಇಬ್ಬರಿಗೂ ಕೂಡ ಯುದ್ಧ ಸ್ಟಾರ್ಟ್ ಆಗುತ್ತೆ. ಆ, ಇಬ್ಬರು ಕೂಡ ಯುದ್ಧದಲ್ಲಿ ಮ್, ಆ, ಪಳಗಿರ್ತಾರೆ. ಆ ಅಸುರ ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರ್ತಾನೆ. ಅವನಿಗೂ ಕೂಡ ವಿಷ್ಣು ಅಷ್ಟೇ ತುಂಬ ಶಕ್ತಿ ಇರುತ್ತೆ. ಆಗ ಆ, ಯುದ್ಧ ಎಲ್ಲ ಮಾಡಿ ವಿಷ್ಣು ಆ, ಆಯಾಸ ಆಗಿರುತ್ತೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಲಿಕ್ಕೆ ಅಂತ ಮಲಗಿರ್ತಾರೆ. ಆ ಕಡೆ ಅಸುರ ಕೂಡ ಇರಲ್ಲ. ವಿಷ್ಣು ಏನು ಆಯಾಸ ಆಗಿರುತ್ತೆ ಅಂತ ವಿಶ್ರಾಂತಿ ಪಡಬೇಕಾದ್ರೆ ವಿಷ್ಣುವಿದೇ ದೇಹದಿಂದ ಒಬ್ಬ ಮಹಿಳೆ ರೂಪದಲ್ಲಿ ಒಂದು ಶಕ್ತಿ ಹೊರಗೆ ಬರುತ್ತೆ. ಆ ಶಕ್ತಿ ಹೊರಗೆ ಬರುತ್ತೆ. ಆ ಶಕ್ತಿ ಬಂದು ಆ ಅಸುರನನ್ನ ಸಾಯಿಸುತ್ತೆ. ಆವಾಗ ವಿಷ್ಣುವಿಗೆ ಎಚ್ಚರ ಆಗ್ಬಿಟ್ಟು ನೋಡ್ತಾನೆ ಆ ಅಸು ಅಸುರನನ್ನ ಸಾಯಿ ತುಂಬಾನೇ ಖುಷಿ ಆಗ್ಬಿಟ್ಟು ವಿಷ್ಣು ಆ ಮಹಿಳೆಗೆ ಏಕಾದಶಿ ಅಂತ ಹೆಸರನ್ನ ಕೂಡ ಇಡ್ತಾರೆ. ಹಾಗೆ ವಿಷ್ಣು ಅವಳನ್ನ ಕೇಳ್ತಾನೆ, ನಿಂಗೆ ಏನು ವರ ಬೇಕು ಹೇಳು, ನಾನು ಕೊಡ್ತೀನಿ ಅಂತ. ಆಗ ಆ ಮಹಿಳೆ ಏನು ಹೇಳ್ತಾಳೆ ಅಂತ ಅಂದರೆ, ನಾನು ಸಂಹಾರ ಮಾಡಿದ ಈ ದಿನ ಒಂದಂದು ನಿನ್ನನ್ನು ಯಾರು ಆರಾಧನೆ ಆರಾಧನೆ ಮಾಡ್ತಾರಲ್ಲ ಅವ್ರಿಗೆಲ್ಲ ವೈಕುಂಠದ ಬಾಗಿಲು ತೆರೆದೇ ಇರಲಿ, ಅವ್ರಿಗೆಲ್ಲ ಮೋಕ್ಷ ಸಿಗಲಿ ಅಂತ ಕೇಳ್ಕೊತಾಳೆ. ಸೊ ಅದರಿಂದ ಈ ದಿನನ ಏಕಾದಶಿ ಹಾಗೆ ವೈಕುಂಠ ಏಕಾದಶಿ ಹಾಗೆ ಇವತ್ತು ಸತ್ತವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ, ಅಂದರೆ ವೈಕುಂಠಕ್ಕೆ ಹೋಗ್ತಾರೆ, ಅವ್ರಿಗೆ ಮೋಕ್ಷ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ದೇವಸ್ಥಾನಕ್ಕೆ ಕೈ ಮುಗಿದು ಬಂದು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಅಲ್ಲಿ ಬೂಂದಿ ಕೊಟ್ಟಿದ್ರು. ಇವತ್ತು ಪ್ರಸಾದ ಅಂದರೆ ನೈವೇದ್ಯ ಏನೂ ಇರೋದಿಲ್ಲ ದೇವರಿಗೆ, ಬೂಂದಿ ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ಪ್ರಸಾದ ಲಾಡು ಕೂಡ ಕೊಟ್ಟಿದ್ರು, ತೊಗೊಂಡ್ಬಂದ್ವಿ. ಇವತ್ತು ಉಪವಾಸ ಇರೋದ್ರಿಂದ ಮನೆಯಲ್ಲಿ ಹಣ್ಣು ತಂದಿದ್ವಿ, ಕಲ್ಲಂಗಡಿ ಹಣ್ಣು ಹಾಗೆ ಸ್ವಲ್ಪ ಸಪೋಟ ಹಾಗೆ ಆರೆಂಜ್ ತಂದಿದ್ದೆ. ಸೊ ಅದನ್ನೇ ಕಟ್ ಮಾಡಿ ತಿಂತಾ ಇದ್ದೀವಿ. ಹಾಂ, ಹಾಗೆ ಹೇಳೋದೇ ಮರ್ತೋದೆ, ದೇವಸ್ಥಾನದಲ್ಲಿ ವೈಕುಂಠ ದ್ವಾರ ಅಂತ ಒಂದು ಜೋಕಾಲಿ ಥರ ಕಟ್ತಾರೆ, ಮೇಲೆಗಡೆ ದೇವ್ರು ಇರ್ತಾರೆ. ಅದನ್ನು ಬಗ್ಗಿ ನಾವು ತಲೆನ ಟಚ್ ಮಾಡಿ ಬರೋದ್ರಿಂದ ನಮಗೆ ಏಳು ಜನ್ಮದಲ್ಲೂ ಏನಾದರೂ ಪಾಪ ಮಾಡಿದ್ರೂ ಅದು ಮುಕ್ತಿ ಸಿಗುತ್ತೆ, ಪಾಪ ಮಾಡಿದರೆ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ ಅಂತ ಹೇಳ್ತಾರೆ. ಅಂದರೆ ದೊಡ್ಡವ್ರು ಹೇಳಿರೋದು ಮಾತೇನೆ ನಾನು ನಿಮ್ಗೆ ಹೇಳ್ತಾ ಇರೋದು, ನಾನೇನು ಅಷ್ಟೊಂದು ಗೊತ್ತಿಲ್ಲ ನನಗೂ. ದೊಡ್ಡವರು ಹೇಳಿರೋ ಒಂದಷ್ಟು ಮಾತುಗಳನ್ನ ನನಗೆ ಮನಸ್ಸಿಗೆ ಹಾಂ ನಿಮಗೂ ಶೇರ್ ಮಾಡಬೇಕು ಅಂತ ಅನಿಸಿರೋ ಮಾತುಗಳನ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವರ್ಷದ ಮೊದಲನೇ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ತಿಂತಾ ಇದ್ದೀವಿ. ತುಂಬಾ ಫೀಲ್ ಆಗ್ತಾಯಿತ್ತು ಫಸ್ಟ್ ಟೈಮ್, ಅಂದರೆ ಒಂದು ವರ್ಷ ಆಗಿತ್ತು ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು. ಎವ್ರಿ ಇಯರ್ ನಾವು ಶಿವರಾತ್ರಿಗೆ ಕಲ್ಲಂಗಡಿ ಹಣ್ಣನ್ನ ಫಸ್ಟ್ ಟೈಮ್ ಫಸ್ಟ್ ತರ್ತಾ ಇದ್ವಿ. ಈ ಸತಿ ಶಿವರಾತ್ರಿಗಿಂತ ಮುಂಚೆನೇ ತಂದಿದ್ದೀವಿ, ಸಿಕ್ತು. ನೋಡಿದ ತಕ್ಷಣ ತೊಗೊಂಡ್ಬಿಟ್ಟೆ, ನನಗೆ ತಿನ್ನಬೇಕು ಅಂತ ಅನಿಸ್ತು. ಬಟ್ ಭಯ ಆಗ್ತಾಯಿತ್ತು, ಕೆಮ್ಮು ನೆಗಡಿ ಕೂಡ ಆಗ್ತಾಯಿದೆ, ತಿನ್ನಬೇಕೋ ಬೇಡವಾ ಅಂತ ಹೇಳಿ. ಯಾಕಂದರೆ ನಾನು ತಿಂದರೆ ನನ್ನ ಮಗಳು ಕೂಡ ಕೋಲ್ಡ್ ಆಗುತ್ತೆ. ಸೊ ಮನಸ್ಸು ಏನು ಮಾಡುತ್ತೆ, ಸೆಳೆಯುತ್ತೆ. ಹಾಂ, ಫಸ್ಟ್ ಟೈಮ್ ಒಂದು ಫ್ರೂಟ್ನ ಇದೇ ಆಗಿರಲಿ, ಅಕಸ್ಮಾತ್ ಇವಾಗ ಮಾವಿನ ಹಣ್ಣು ಆಗಿರಲಿ, ಫಸ್ಟ್ ತಿನ್ನೋ ಒಂದು ಬೈಟ್ ಇರುತ್ತೆ ಅಲ್ವಾ, ತುಂಬಾ ಖುಷಿ ಕೊಡುತ್ತೆ. ಒನ್ ಇಯರ್ ಕಾಯ್ದಿರ್ತೀವಿ ನಾವು ಆ ಹಣ್ಣಿಗೋಸ್ಕರ. ಕಲ್ಲಂಗಡಿ ಹಣ್ಣು ಸಿಗುತ್ತೆ ಆಲ್ಮೋಸ್ಟ್ ಇವಾಗ ಇವಾಗ ಅದು ಸೀಸನಲ್ ಫ್ರೂಟ್ ಅಂತಲೇ ಅಲ್ಲ, ಯಾವಾಗ ನೋಡಿದ್ರು ಸಿಗುತ್ತೆ ಎಲ್ಲ ಕಡೆ. ಬಟ್ ಎಲ್ಲ ಟೈಮಲ್ಲೂ ನಾವು ಅದು ಏನೋ ಗೊತ್ತಿಲ್ಲ, ನಾವು ಸಮ್ಮರಲ್ಲೇ ತರೋದೊಂದು ರೂಢಿ ಇದೆ, ಅದು ಮಧ್ಯೆ ಎಲ್ಲೂ ತರಲ್ಲ ನಾವು ಸಿಕ್ಕಿದ್ರೂ. ಸೊ ನಾವು ಯಾವಾಗಲೂ ಶಿವರಾತ್ರಿಗೆ ಫಸ್ಟ್ ಟೈಮ್ ಫಸ್ಟ್ ಕಲ್ಲಂಗಡಿ ಹಣ್ಣನ್ನ ಶಿವರಾತ್ರಿಗೆ ತರ್ತಾ ಇದ್ವಿ. ಸೊ ಈ ಸತಿ ಸ್ವಲ್ಪ ಬೇಗನೆ ತಂದಿದ್ದೀವಿ. ಸೊ ಅದನ್ನು ಕಟ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಗೆ ಪೆಪ್ಪರ್ ಪೌಡರ್ನ ಹಾಕಿ ತಿನ್ನೋದ್ರಿಂದ ನೆಗಡಿ ಬರಲ್ಲ, ಕೆಮ್ಮಾಗಲ್ಲ ಅಂತ ಹೇಳ್ತಾರೆ. ಸೊ ತಿಂದೆ, ಅದನ್ನೇ ಹಾಕಿ ಪೆಪ್ಪರ್ ಪೌಡರ್ ಹಾಗೆ ಸ್ವಲ್ಪ ಉಪ್ಪನ್ನ ಹಾಕಿ ಆ್ಯಡ್ ಮಾಡಿಕೊಂಡು ತಿಂದ್ವಿ.
ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ದರು, ಲಾಡು ಕೊಟ್ಟಿದ್ದರು. ನನಗೇನೋ ಗೊತ್ತಿಲ್ಲ, ಬೇರೆ ಯಾವ ಲಾಡುಗಿಂತ ಈ ತಿರುಪತಿ ದೇವಸ್ಥಾನದ ಲಾಡು ಹಾಗೆ ಈ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಲಾಡು ಕೊಡ್ತಾರೆ, ತುಂಬಾ ಇಷ್ಟ ಆಗುತ್ತೆ. ಅಂದರೆ ಅಷ್ಟು ಕೊಟ್ಟರು ತಿನ್ಬೋದು, ಅಷ್ಟು ತುಂಬ ಅಂದರೆ ತುಂಬ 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 ಇಷ್ಟ. ಸ್ವೀಟಲ್ಲೇ ನನಗೆ ತಿರುಪತಿ ಲಡ್ಡು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆ ಟೇಸ್ಟ್ ಮುಂದೆ ಬೇರೆ ಏನು ಬೇರೆ ಯಾವ ಲಡ್ಡು ಕೊಟ್ಟರು ಅಷ್ಟು ಟೇನ್ಸ್ ಟೇಸ್ಟ್ ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಹಾಗೆ ಸಪೋಟ ಕೂಡ ತಂದಿದ್ದೆ ನಾನು, ಅದನ್ನು ಕೂಡ ಕಟ್ ಮಾಡಿ ಇಡ್ತಾ ಇದ್ದೆ. ಅಂದರೆ ಫ್ರೂಟ್ ಬೌಲ್ ಮಾಡಿಬಿಟ್ಟು ಕೊಡೋಣ ಅಂತ ಅಂದ್ಕೊಂಡು ಕಲ್ಲಂಗಡಿ ಹಣ್ಣು ಕೂಡ ಕಟ್ ಮಾಡಿದ್ನಲ್ಲ, ಹಾಗೆ ಸಪೋಟ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಸಪೋಟ ಕೂಡ ಕಟ್ ಮಾಡ್ತಾ ಇದ್ದೆ. ಸೊ ಇವತ್ತಿನ ಊಟಕ್ಕೆ ಫ್ರೂಟ್ಸ್, ಕಲ್ಲಂಗಡಿ ಹಣ್ಣು ಹಾಗೆ ಸಪೋಟ ಎರಡು ಕೂಡ ತಿಂದ್ವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ರೈಸ್, ಅನ್ನ, ಸಾಂಬಾರು, ಪಲ್ಯ, ಚಪಾತಿ ಎಲ್ಲ ತಿನ್ನೋದಕ್ಕಿಂತ ಒಂದು ಕಪ್ಪಷ್ಟು ಕಲ್ಲಂಗಡಿ ಹಣ್ಣು ತಿಂದುಬಿಟ್ರೆ ತುಂಬಾ ಹೊಟ್ಟೆ ತುಂಬೋಗ್ಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಒಂದಷ್ಟು ಕಲ್ಲಂಗಡಿ ಹಣ್ಣು ತಿಂದೆ ಒಂದು ಪ್ಲೇಟಷ್ಟು, ಹೊಟ್ಟೆ ತುಂಬೋಗ್ಬಿಡ್ತು, ಹಸಿವಿನೇ ಆಗಿಲ್ಲ. ತುಂಬಾ ಚೆನ್ನಾಗಿತ್ತು ಕಲ್ಲಂಗಡಿ ಹಣ್ಣು ಟೇಸ್ಟು ಕೂಡ. ಫಸ್ಟ್ ಫಸ್ಟು ಕಲ್ಲಂಗಡಿ ಹಣ್ಣು ತಿಂದಿದ್ದು ವರ್ಷದಲ್ಲಿ. ಹಾಗೆ ಸಂಜೆ ಹೊತ್ತು ನನ್ನ ಮಗಳು ಏನೋ ಫಸ್ಟ್ ಟೈಮ್ ಅವಳ ಆಟ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇಲ್ಲಾಂದರೆ ಕಿಚನಲ್ಲಿ ಅವಳಿಗೆ ಲೋಟ, ಚಮಚ, ಏನಾದರೂ ಪ್ಲೇಟ್ಸು ಅದೇ ಬೇಕಿತ್ತು. ಆಟ ಸಾಮಾನು ಕಡೆ ಇತ್ತೀಚೆಗಂತೂ ಹೋಗೇ ಇರಲಿಲ್ಲ. ಇದೇ ಅನಿಸುತ್ತೆ ತುಂಬ ದಿನ ಆದಮೇಲೆ ಅವಳೆಲ್ಲ ಆಟ ಸಾಮಾನು ಹಿಡ್ಕೊಂಡು ಕೂತ್ಕೊಂಡಿದ್ದು. ಸೊ ಅದಕ್ಕೆ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ಹಾಗೆ ನೈಟ್ ಹೊತ್ತು ಏನಾದರೂ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರವೆ ರೊಟ್ಟಿನ ಮಾಡ್ಕೊತಾ ಇದ್ದೆ. ತಾಳಿಪೀಠ ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನು ಮಾಡ್ಕೊತಾ ಇದ್ದೆ. ಸೊ ಇದರಲ್ಲೂ ಅಷ್ಟೇ ಬೆಳ್ಳುಳ್ಳಿ, ಈರುಳ್ಳಿ ಏನು ಯೂಸ್ ಮಾಡೋಂಗಿಲ್ಲ. ನಾರ್ಮಲಾಗಿ ರವೆನ ನೆನೆಸಿ ಅದಕ್ಕೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಹಾಗೆ ಉಪ್ಪು, ಹಾಗೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಬೋದು. ಹಾಗೆ ಸ್ವಲ್ಪ ಕ್ಯಾರೆಟ್ನ ಹಾಕಿದ್ದೆ, ಹಾಗೆ ಟೊಮೆಟೊ, ಹಾಗೆ ಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರವೆ ರೊಟ್ಟಿ ಮಾಡ್ಕೊಂಡಿದ್ದೆ. ಅದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡಬಾರ್ದು ಮಾಡಬಾರ್ದು ಅಂತ ರೀಸನ್ ಏನೋ ಗೊತ್ತಿಲ್ಲ ನನಗೂ, ದೊಡ್ಡವ್ರು ಹೇಳ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಯೂಸ್ ಮಾಡಬಾರ್ದು ಅಂತ. ಸೊ ಮ್ಯಾರಿನೇಟ್ ಎಲ್ಲ ಮಾಡಿಬಿಟ್ಟು ಇಟ್ಕೊಂಡು ಹೋದೆ. ಒಂದು ಹತ್ತು ನಿಮಿಷ ಬಿಟ್ಟು ಹಾಗೆಯೇ ರವೆ ರೊಟ್ಟಿ ಮಾಡಿ ತಿಂದ್ವಿ. ಸೊ ಇದಿಷ್ಟು ಆಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಹೀಗೇನೆ. Thank you so much. Bye bye.